ಗುಬ್ಬಿಬೈಲಿನ ಕಸ ವಿಲೇವಾರಿ ಘಟಕದ ಸಮಸ್ಯೆ ಯಾಕೆ ಉದ್ಭವಿಸ್ತಾ ಇದೆ?
ಆ ಮಕ್ಕಿಕೊಪ್ಪದಿಂದ ಅವರು ಅವರು ಬಂದ್ಬಿಟ್ಟು ಇಲ್ಲಿ ಕೆಲವ್ರನ್ನ ಎತ್ತಿ ಕಟ್ಟಿ, ಜೈಪುರದವ್ರನ್ನ ಎತ್ತಿ ಕಟ್ಟಿ ಒಂದು ಕೋರ್ಟಿಗೆ ಹಾಕಿದ್ರು, ಕಸ ಅಲ್ಲಿ ಹಾಕಬಾರ್ದು ಅಂತ.
ಬಿಜೆಪಿ ಹಾಗೂ ಕಾಂಗ್ರೆಸ್ ಅವರು ಒಂದು ರೀತಿಯಲ್ಲಿ ಜಿದ್ದಿಗೆ ಬಿದ್ದು ರಾಜಕೀಯ ಮಾಡ್ತಾ ಇದ್ದೀರಾ ಅಂತ.
ಸಮಸ್ಯೆ ಜನಗಳಿಗೆ ಸಮಸ್ಯೆ ಆಗದೇ ರೀತಿಯಲ್ಲಿ ಹಾಕ್ತಾ ಇದ್ದೀವಿ. ಅವರಿಗೆ ಇನ್ನು ಕಾಂಗ್ರೆಸ್ನವರಿಗೆ ಅದು ಪ್ರತಿಷ್ಠೆ ಆಗಿ ತಗೊಂಡಿರ್ಬೋದು. ಆ ಪ್ರತಿಷ್ಠೆ ಆಗಿ ತಗೊಂಡಿದ್ದಕ್ಕೆ ಅವ್ರು ಅಕ್ರಮವಾಗಿ ರೆಕಾರ್ಡ್ ಮಾಡಿರೋದು.
ಈ ಟ್ಯಾಕ್ಸ್ನ ವಿಚಾರದಲ್ಲಿ ಈ ರೀತಿಯಾದ ಗೊಂದಲ ಉಂಟಾಗಿದ್ದು.
ಸರ್ಕಾರದ ಗೈಡೆನ್ಸ್ ಮುಖಾಂತರನೇ ಮಾಡಿದ್ದಾರೆ ಬಿಟ್ಟರೆ ನಮ್ಮ ಪಾತ್ರ ಏನೂ ಇಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಜೈಪುರ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂತಹ ಬಿಜೆಪಿಯ ಮುಖಂಡರಾಗಿರುವಂತಹ ಶ್ರೀಯುತ ಕಟ್ಟೆಮನೆ ಶ್ರೀನಿವಾಸ್ ನಮ್ಮ ಜೊತೆ ಇದ್ದಾರೆ. ಶ್ರೀನಿವಾಸ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರಿಯಾಗಿದ್ದೀರಾ?
ಪರವಾಗಿಲ್ಲ, ಚೆನ್ನಾಗಿದ್ದೀವಿ,
ಶ್ರೀನಿವಾಸ್ ಅವರೇ, ಕಳೆದ ಹಿಂದಿನ ಬಾರಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಜಯವನ್ನು ಗಳಿಸಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿರುವಂಥದ್ದು ಹೇಗಿದೆ? ನಿಮ್ಮ ಒಂದು ಅವಧಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಯಾವ ರೀತಿಯಾಗಿ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಾ?
ಚೆನ್ನಾಗೇ ಮಾಡ್ತಾಯಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕೈಲಾದಷ್ಟು ಪ್ರಯತ್ನ, ಹೆಚ್ಚಿನ ಪ್ರಯತ್ನ ಮಾಡಿ ನಮ್ಮ ಏರಿಯಾಕ್ಕೆ, ನನ್ನ ವಾರ್ಡಿಗೆ ನಾನು ಆದಷ್ಟು ಕೆಲಸ ಮಾಡ್ತಾಯಿದ್ದೀನಿ ಅನ್ನೋ ಒಂದು ವಿಶ್ವಾಸ ಇದೆ.
ಹಾಂ
ಮಾಡ್ತಾಯಿದ್ದೀನಿ, ಇನ್ನು ಮುಂದೆನೂ ಮಾಡ್ತೀನಿ.
ಶ್ರೀನಿವಾಸ್ ಅವರೇ, ಈಗ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಮೂರು ಮುಕ್ಕಾಲು ವರ್ಷಗಳು ಮುಗಿದಿರುವಂಥದ್ದು. ಈ ಮೂರು ಮುಕ್ಕಾಲು ವರ್ಷದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಶ್ರೀನಿವಾಸ್ ಅವರ ಕೊಡುಗೆ ಏನು?
ನಾನು ನಮ್ಮ ವಾರ್ಡ್ನಲ್ಲಿ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡಿದ್ವಿ. ಅಂದರೆ ಆ ಕೆರೆ ಎಷ್ಟೋ ಶ ವರ್ಷಗಳ ಹಿಂದಿನ ಕೆರೆ, ಅದು ಮುಚ್ಚೋಗಿ ಅದ್ರ ಮೇಲೆ ಫುಲ್ಲು ಕಾಡು ಬೆಳೆದುಕೊಂಡಿತ್ತು. ಅಂಥ ಕೆರೆನ ಇವತ್ತು ದೊಡ್ಡದಾಗಿ ಒಂದು ಕೆರೆ ತೆಗೆದು ಇಡೀ ಕುಡಿಯೋ ನೀರಿನ ವ್ಯವಸ್ಥೆ, ಇಡೀ ಜೈಪುರ ಒಂದು ಗ್ರಾಮಕ್ಕೆ ಕೊಡುವಷ್ಟು ನೀರಿನ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದೀವಿ. ಅದಕ್ಕೆ ಒಂದು ಆರು ಲಕ್ಷ ಚಿಲ್ಲರೆ ವೆಚ್ಚದಲ್ಲಿ ಮಾಡಿರೋಂಥ ಕೆರೆ. ಇಷ್ಟು ಕೆಲಸನ ನಮ್ಮ ವಾರ್ಡಿಗೂ ಕೊಡ್ಬೋದು ಹಾಗೂ ಜೈಪುರಕ್ಕೂ ಕೊಡೋಂಥ ಒಂದು ವ್ಯವಸ್ಥೆನ ಈಗ ರೆಡಿ ಆಗ್ತಾಯಿದೆ. ಕೆರೆ ಅಂತೂ ಆಗಿದೆ, ನೀರಿಗೆ ಕೊಡಲಿಕ್ಕೂ ನಾವು ಇನ್ನು ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಇನ್ನು ಮೂಲಭೂತ ಸೌಕರ್ಯಗಳಲ್ಲಿ ನಾವು ಯಾವುದೇ ಕಮ್ಮಿ ಮಾಡಿಲ್ಲ, ಎಲ್ಲದನ್ನು ವ್ಯವಸ್ಥಿತವಾಗಿ ಮಾಡಿದ್ದೀವಿ.
ಓಕೆ
ಆಮೇಲೆ ಒಂದು ನರೇಗಾದಲ್ಲಿ ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಮೇಲೆ ಕೆಲಸ ನರೇಗಾದಲ್ಲಿ ಮಾಡಿಸಿದ್ದೀವಿ.
ಓಕೆ
ಇನ್ನು ಪಂಚಾಯಿತಿ ಅಭಿ ಅನುದಾನದಲ್ಲಿ ಒಂದಷ್ಟು ಕೆಲಸ ಮಾಡಿದ್ದೀವಿ.
ಓಕೆ
ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ, ಜನಗಳಿಗೆ ಸ್ಪಂದನೆ ಮಾಡ್ತಾಯಿದ್ದೀವಿ.
ಓಕೆ
ಯಾವುದೇ ಕಾರಣಕ್ಕೂ ಜನಗಳಿಗೋಸ್ಕರ ನಾವು ಸ್ಪಂದನೆಯನ್ನು ನಿಲ್ಲಿಸಿಲ್ಲ, ಮಾಡ್ತಾನೇ ಇದ್ದೀವಿ.
ಶ್ರೀನಿವಾಸ್ ಅವರೇ, ನಿಮ್ಮ ವಾರ್ಡ್ ಏನು ವ್ಯಾಪ್ತಿಗೆ ಬರುವಂತಹ ಗುಬ್ಬಿಬೈಲಿನ ಕಸ ವಿಲೇವಾರಿ ಘಟಕ ಈಗ ಭಾರಿ ಸದ್ದನ್ನು ಮಾಡ್ತಾ ಇರುವಂಥದ್ದು. ಒಂದು ಕಡೆ ಜೈಪುರ ಪಟ್ಟಣದಲ್ಲಿ ಹಾಕುವ ವಿಚಾರ ಆಗಿರ್ಬೋದು, ಹಾಗೆ ಗುಬ್ಬಿ ಬೈಲಿನಲ್ಲಿ ಹಾಕಿದ ವಿಚಾರ ಭಾರಿ ಸದ್ದನ್ನು ಮಾಡ್ತಾ ಇದೆ. ಇನ್ನು ಗುಬ್ಬಿ ಬೈಲಿನ ಕೆಲ ಸಾರ್ವಜನಿಕರಿಗ ಜಿಲ್ಲಾಧಿಕಾರಿಗಳನ್ನು ಕೂಡ ಭೇಟಿ ಮಾಡಿರುವಂಥದ್ದು, ಕೆಲವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈ ಗುಬ್ಬಿ ಬೈಲಿನ ಕಸ ವಿಲೇವಾರಿ ಘಟಕದ ಸಮಸ್ಯೆ ಯಾಕೆ ಉದ್ಭವಿಸ್ತಾ ಇದೆ?
ಅದು ಆ ಗುಬ್ಬಿ ಬೈಲು ಅನ್ನೋದು ಒಂದು ಏರಿಯಾದಲ್ಲಿ ಒಂದು ಅರಣ್ಯ ಪ್ರದೇಶ ಟೈಪು ಪ್ಲ್ಯಾಂಟೇಷನ್ ಇತ್ತು. ಆ ಪ್ಲ್ಯಾಂಟೇಷನ್ ಖಾಲಿ ಜಾಗವಾಗಿತ್ತು. ಸಾವಿರದ ಒಂಬೈನೂರ ಒಂಬತ್ತು ಹತ್ತರಲ್ಲಿ ಎ ಆರ್ ರಾಜೇಶನ್ ಅವರು ಅಧ್ಯಕ್ಷರಾಗಿದ್ದರು. ನಮ್ಮ ಬಿ ಜೆ ಪಿಯ ಬೋರ್ಡ್ ಇತ್ತು. ಆ ಸಂದರ್ಭದಲ್ಲಿ ನಾವು ಈ ಜೈಪುರ ಟೌನಲ್ಲಿ ಈಗ ಯಥಾಸ್ಥಿತಿ ಈಗ ಆಗ್ತಾ ಇರೋಂಥ ಜಾಗದಲ್ಲಿ ಒಂದು ಒಂದು ನೂರರಿಂದ ಇನ್ನೂರು ಲೋಡ್ ಕಸ ಸ್ಟಾಕ್ ಆಗಿ ಬಿದ್ದಿತ್ತಲ್ಲಿ. ಅದು ಒಂದು ಒಂದು ಹೊಂಡ ತೋಡಿ ಆ ಹೊಂಡದೊಳಗೆ ತುಂಬಿಟ್ಟಿದ್ರು. ಅಲ್ಲಿ ಗಬ್ಬು ನಾರ್ತಾ ಇತ್ತು. ಅದನ್ನು ನೋಡಿಬಿಟ್ಟು ರಾಜೇಶ್ ಅವರು ಮತ್ತು ನಾವು ನಮ್ಮ ಮನೆಯವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು ಅವಾಗ. ಆ ಸಂದರ್ಭದಲ್ಲಿ ನನ್ನ ಹತ್ರ ಜೆ ಸಿ ಬಿ ಇತ್ತು, ನಾನೇ ಟ್ರ್ಯಾಕ್ಟರ್ ಮಾಡ್ಕೊಂಡು ನಾನು ಅವರು ಮಾಡಿಕೊಂಡು ಅದು ನೂರು ಲೋಡು ತಗೊಂಡೋಗಿ ಆ ಗುಬ್ಬಿಬೈಲು ಪ್ರದೇಶದಲ್ಲಿ ಹೊಂಡ ತೋಡಿ ಹುಗ್ದು ಹಾಕ್ತಿದ್ವಿ, ಹುಳ ಹುಳು ಬಿಡ್ತಿದ್ವಿ. ಅಲ್ಲಿ ಚ ಒಂದು ಅಚ್ಚುಕಟ್ಟಾಗಿ ಚೆನ್ನಾಗಿ ಇಲ್ಲಿ ತುಂಬಿದ ಕಸವನ್ನು ವರ್ಷಕ್ಕೊಂದು ಸರಿಯ ಆರು ತಿಂಗಳಿಗೆ ಒಂದು ಸರಿನ ಅಲ್ಲಿ ತಗೊಂಡೋಗಿ ಶಿಫ್ಟ್ ಮಾಡ್ತಾಯಿದ್ವಿ. ಆ ಶಿಫ್ಟ್ ಮಾಡ್ತಾ ಅದೇ ರೀತಿ ನಡ್ಕೊಂಡು ಹೋಗ್ತಿತ್ತು, ಚೆನ್ನಾಗೇ ಇತ್ತು. ಅದ್ರ ನಂತರದಲ್ಲಿ ಬೋರ್ಡಲ್ಲಿ ಅಲ್ಲಿ ಒಂದಷ್ಟು ನಮ್ಮ ಮನೆಯವರ ಅಧ್ಯಕ್ಷ ಆದಾಗ ಅದಕ್ಕೆ ಒಂದಷ್ಟು ಜಲ್ಲಿಗಳನ್ನು ಹಾಕ್ಸಿದ್ವಿ. ರೋಡ್ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದೀವಿ, ಸ್ವಲ್ಪ ಕೆಲಸನೂ ಮಾಡಿದ್ದೀವಿ ಆ ಮಶಾಣಕ್ಕೆ, ಅಲ್ಲ ಮಶಾಣ ಅಲ್ಲ, ಕಸದ ವಿಲೇವಾರಿ ಘಟಕಕ್ಕೆ.
ಕಸ ಘಟಕ.
ಆ ನಂತರದಲ್ಲಿ ಹಾಗೆ ನಡ್ಕೊಂಡು ಹೋಗ್ತಿತ್ತು. ಇವರು ಕೂಡ ಅದೇ ರೀತಿ ಅದರ ನಂತರ ಬಂದಂಥ ಬೋರ್ಡ್ಗಳು, ಕಾಂಗ್ರೆಸ್ ಬೋರ್ಡ್ ಬಂತು. ಆ ಕಾಂಗ್ರೆಸ್ ಬೋರ್ಡ್ನವರು ಅದೇ ರೀತಿ ತೊಗೊಂಡು ಹಾಕ್ತಾಯಿದ್ರು. ನಮ್ಮ ಏರಿಯಾದ ಮೆಂಬರು ಒಬ್ಬರು ಇದ್ದರು, ಕಾಂಗ್ ಸತೀಶ್ ಅಂತೇಳಿ, ಬಿ ಜೆ ಪಿ ಮೆಂಬರು. ಅವರಿಗೂ ಮತ್ತು ಈ ನೀರು ನೈರ್ಮಲ್ಯ ಅಧ್ಯಕ್ಷರಾದಂಥ ಒಂದು ಮಹೇಶ್ ಅಂತ, ಅವರಿಗೂ ಏನೋ ಸ್ವಲ್ಪ ಕಟಿಪಿಟಿ ಸ್ಟಾರ್ಟ್ ಆಗಿ ಈ ಏರಿಯಾದಲ್ಲಿ ನಾ ನಾನು ಕೆಲಸ ಮಾಡಿಸ್ಬೇಕು ಅಂತ ಇವರು, ಅವ್ರು ಕೆಲಸ ಮಾಡಿಸ್ಬೇಕು ಅಂತ ಅವರು, ಅವರಿಬ್ಬರು ಒಳಗಡೆ ಕಾಂಪಿಟೇಷನಲ್ಲಿ ಅಲ್ಲಿ ಕೆಲಸ ಕೆಲಸ ಕಸದ ಇಳುವರಿ ಘಟಕ ಅಲ್ಲಿ ಪೆಂಡಿಂಗ್ ಬಿತ್ತು. ಘಟಕ ಅಂತ ಏನಿಲ್ಲ, ಅಲ್ಲಿ ತಗೊಂಡೋಗಿ ಹಾಕ್ತಾಯಿದ್ವಿ. ಅಲ್ಲಿ ಪೆಂಡಿಂಗ್ ಬಿದ್ದು ಅಲ್ಲಿ ನಾಯಿಗಳನ್ನ ತಂದು ಕಸಂಥದ್ದು, ಮತ್ತು ದನಗಳು, ಗ್ರಾಮದ ದನಗಳೆಲ್ಲ ಬಂದು ಅಲ್ಲಿ ಕಸನ ತಿಂದು ಅಲ್ಲೇ ಸಾಯುವಂಥ ಇದು. ಮತ್ತಿನ್ನು ಎಲ್ಲೋ ಜೈಪುರದಲ್ಲಿ ಯಾವುದೋ ಒಂದು ಡೆಡ್ ಬಾಡಿ ಸತ್ತೋಗಿನ ತಂದುಬಿಟ್ಟು ಮೇಲ್ಮೇಲೆ ಹಾಕೋಂಥ ಇದು, ಇಂಥದ್ದೆಲ್ಲ ನಡೀತು. ಅಲ್ಲಿ ನಾಯಿಗಳೆಲ್ಲ ತಿಂದು ಆ ಮೂಳೆಗಳನ್ನ ಎಳ್ಕೊಬಂದು ಅಲ್ಲಿ ಜನಪ್ರದೇಶದ ಒಂದು ಎಸ್ ಸಿ ಎಸ್ ಸಿ ಕಾಲೋನಿಗಳಿದ್ದಾವೆ. ಎಸ್ ಸಿ ಕಾಲೋನಿ ಹೆಚ್ಚಿನಾಗಿ ಹೆಚ್ಚು ಎಸ್ ಸಿ ಕಾಲೋನಿ ಇದೆ, ಅಂಗನವಾಡಿ ಇದೆ. ಅಲ್ಲಿ ಬಂದು ಮೂಳೆಗಳನ್ನ ಹಾಕೋದು ಇಂಥದ್ದನ್ನೆಲ್ಲ ನಡೆದಾಗ ಅಲ್ಲಿ ಇರೋಂಥ ಜನಗಳು ಸ್ವಲ್ಪ ಎಚ್ಚೆತ್ಕೊಂಡು ಅವರು ಹೋರಾಟಕ್ಕೆ ಇಳಿದ್ರು. ಆ ಹೋರಾಟ ಸಂದರ್ಭದಲ್ಲಿ ನಾವೆಲ್ಲ ಕೈ ಜೋಡಿಸ್ಬಿದ್ವಿ, ಜನಗಳ ಪರ ನಾವು ನಿಂತ್ವಿ. ಯಾಕಂದರೆ ನಮ್ಮ ಕರ್ತವ್ಯ, ನಾವು ಜನಪರ ನಿಲ್ಲೋರು, ನಾವು ಬಿ ಜೆ ಪಿಯವರು ಜನಪರ ಪರನೇ ನಿಲ್ಲೋರು, ಅದರಿಂದ ನಾವು ಬಿ ನಿಂತ್ವಿ. ಆ ಹೋರಾಟದಲ್ಲಿ ಮತ್ತು ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಅನ್ನೋದು ಲಾಸ್ಟ್ ಮೂಮೆಂಟಿಗೆ ಆ ಥರ ಒಂದು ಸ್ಟಾರ್ಟ್ ಆಯಿತು. ಆ ಥರ ಸ್ಟಾರ್ಟ್ ಆದಾಗ ಅವ್ರು ಏನು ಮಾಡಿದರು, ಕಾಂಗ್ರೆಸ್ನ ಬೋರ್ಡ್ ಇತ್ತು, ಆ ಬೋರ್ಡಲ್ಲಿ ತೀರ್ಮಾನ ಮಾಡಿಬಿಟ್ಟು ರಾಜೇಗೌಡರು ಎಮ್ ಎಲ್ ಎ ಆಗಿದ್ದರು. ಅವ್ರು ಏನು ಮಾಡಿದರು, ಅವ್ರನ್ನ ಇಟ್ಕೊಂಡ್ಬಿಟ್ಟು ರೆಗ್ಯುಲೇಷನ್ನು ಹಳೆಯ ರೆಗ್ಯುಲೇಷನ್ನಿಗೆ ಡೇಟ್ ಹಾಕಿಬಿಟ್ಟು ರೆಗ್ಯುಲೇಷನ್ ಪಾಸ್ ಮಾಡಿ ಅವರು ಅಕ್ರಮವಾಗಿ ರೆಕಾರ್ಡ್ ಮಾಡಿದರು ಎರಡು ಎಕರೆ. ಅದು ತುಂಬ ಹೋರಾಟ ಆಯಿತು. ಸರ್ವೆಗೆ ಬರೋಕ್ಕೆ ಬಿಟ್ಟಿಲ್ಲ ಜನ, ನಾವು ಜನಗಳು ಆ ಏನೇ ಆದ್ರೂ ಅವರು ಕದ್ದು ಮುಚ್ಚಿ ಅದಕ್ಕೆ ಸರ್ವೆನೇ ಮಾಡದೆ ಓಡಿನೂ ಆಗಿಲ್ಲ, ಏನೂ ಆಗಿಲ್ಲ, ಒಟ್ಟು ಎರಡು ಎಕರೆ ಅಂತೇಳಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದೊಂದು ಟಕಫಾರ್ ಬಿತ್ತು ನಮ್ಮಲ್ಲಿ. ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋ ಮೊಮೆಂಟ್ಸಿಗೆ ಬಂದು ಹೋರಾಟ ಆ ಮಟ್ಟಕ್ಕೆ ಹೋಗಿ ಲಾಸ್ಟಿಗೆ ನಾವು ಒಂದಷ್ಟು ಜನ ಕೇಸ್ ಹಾಕ್ಸಿದ್ರು. ಕೇಸ್ ಹಾಕಿ ಕೋರ್ಟಿಗೆ ಎಳ್ದಾಯಿತು. ಆಮೇಲೆ ಅದು ಕೋರ್ಟಿಗೆ ಹೋಯಿತು. ಈ ಕೋರ್ಟಲ್ಲಿ ಅಲ್ಲಿ ಹಾಕಬಾರ್ದು ಕಸ ಅಂತ ಒಂದು ಸ್ಟೇ ಆರ್ಡರ್ ಸಿಕ್ತು ಆ ಊರಿನವರಿಗೆ. ಹಾಗೆ ನಡೀತಾ ಇತ್ತು. ಈಗಲೂ ಕೋರ್ಟಲ್ಲಿ ನಡೀತಾನೇ ಇದೆ.
ಓಕೆ
ನಾವು ಅಲ್ಲಿ ಕಸ ಹಾಕೋದು ಸ್ಟಾಪ್ ಮಾಡಿದ್ವಿ. ಅಲ್ಲಿ ಕಸ ತಗೊಂಡೋಗ್ತಿರ್ಲಿಲ್ಲ. ನಮ್ಮ ಬೋರ್ಡ್ ಬಂತು, ಆಮೇಲೆ ಎಲೆಕ್ಷನ್ ಆಯಿತು, ನಮ್ಮ ಬೋರ್ಡ್ ಬಂತು, ನಾವು ಅಲ್ಲಿ ಕಸ ಹಾಕೋಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಟ್ಟಿಲ್ಲ. ನಾನು ತುಂಬ ಹೋರಾಟ ಮಾಡಿದ್ದೀನಿ ಅದು ಹಾಕಬಾರ್ದು ಅಂತೇಳಿ.
ಓಕೆ
ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರಾಗಿ ರೆಗ್ಯುಲೇಷನ್ ಮಾಡಿದ್ವಿ, ಅಲ್ಲಿ ಹಾಕೋದು ಬೇಡ, ಇಲ್ಲಿ ಮಾಮೂಲಿ ಅರವತ್ತು ವರ್ಷದಿಂದ ಹಾಕಂತ ಹಾಕೊಂಡು ಬಂದಂಥ ಏರಿಯಾದಲ್ಲೇ ಕಸ ಘಟಕ ಮಾಡಬೇಕು ಅನ್ನೋದು ನಮ್ಮ ನಮ್ಮ ಉದ್ದೇಶ.
ಓಕೆ
ಅಲ್ಲೇ ಕಸ ಘಟಕವನ್ನು ಲಾಸ್ಟ್ ಮೂಮೆಂಟಲ್ಲಿ ಚರ್ಚೆ ಆಗಿ ತುಂಬ ಎಲ್ಲ ಇದಾದಾಗ ರಾಜೇಗೌಡರು ಕೂಡ ಒಪ್ಪಿ ಆಯಿತು ನೀವಿನ್ನೂ ಇಲ್ಲೇ ಇಲ್ಲೇ ಕಸ ಘಟಕ ಮಾಡಿ ಅಂತೆಲ್ಲ ಒಪ್ಪಿಗೆ ಕೊಟ್ಟು ಆಮೇಲೆ ನಾನು ಸ್ಟಾರ್ಟ್ ಆಯಿತು. ಇಲ್ಲೇ ಕಸ ಘಟಕ ಆದಷ್ಟು ವ್ಯವಸ್ಥೆ ಮಾಡಿದ್ದೀವಿ. ಕೆಲಸ ಅದ್ರದ್ದು ಕೆಲಸಗಳಾಗಿದೆ. ಸಾಧಾರಣ ಹದಿನೈದು ಲಕ್ಷ ರೂಪಾಯಿ ಅದಕ್ಕೆ ವೆಚ್ಚ ಮಾಡಿದ್ದೀವಿ. ಅದರಲ್ಲಿ ಈಗ ಹದಿನೈದು ಲಕ್ಷ ರೂಪಾಯಿನ ನಾವು ಅಲ್ಲಿ ಇವರಿಗೆ ಸ್ವಚ್ಛತಾ ಇದಕ್ಕೆ ಇವರಿಗೆ ಕೊಟ್ಟಿದ್ದೀವಿ. ಆ ಕೆಲಸ ಆಗ್ತಾಯಿದೆ. ಆಮೇಲೆ ಅದ್ರ ಮಧ್ಯದಲ್ಲಿ ಹೀಗೆ ಯಾರೋ ಮೂರನೇವರು ಯಾರು ಅವ್ರಿಗೆ ಸಂಬಂಧ ಇಲ್ಲದ ಪಟ್ಟಿ ಆ ಮಕ್ಕಿಕೊಪ್ಪದಿಂದ ಅವರು ಅವರು ಬಂದುಬಿಟ್ಟು ಇಲ್ಲಿ ಕೆಲವ್ರನ್ನ ಎತ್ತಿ ಕಟ್ಟಿ, ಜೈಪುರದವ್ರನ್ನ ಎತ್ತಿ ಕಟ್ಟಿ ಒಂದು ಕೋರ್ಟಿಗೆ ಇದು ಹಾಕಿದರು, ಕೋರ್ಟಿಗೆ ಹಾಕಿದರು ಕಸ ಅಲ್ಲಿ ಹಾಕಬಾರ್ದು ಅಂತ ಒಂದು ಸ್ಟೇ ಆರ್ಡ್ರನ್ನ ತಂದರು ಅವರು, ಇಂಜೆಕ್ಷನ್ ಆರ್ಡ್ರ್ ತಂದು ಅದು ಕಸ ಹಾಕೋದನ್ನ ನಿಲ್ಲಿಸಿದ್ವಿ. ಈಗ ಮೊನ್ನೆ ನಮಗೆ ಪುನಃ ಕೋರ್ಟಿಂದ ಅದು ಅವ್ರದ್ದು ಇಂಜೆಕ್ಷನ್ ಆರ್ಡರ್ ವೆಕೆಟ್ ಆಗಿದೆ. ಈಗ ಪುನಃ ನಾವು ಮೊನ್ನೆಯಿಂದ ಕಸ ಹಾಕಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ.
ಓಕೆ
ಇನ್ನು ಮುಂದಿನ ಆದೇಶ ಏನು ಬರುತ್ತೆ, ಕೋರ್ಟಿಂದ ಆದೇಶ ಬರುತ್ತೋ ಅದನ್ನು ನಾವು ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಾವು ಅದಕ್ಕೆ ಸ್ಪಂದನೆಯನ್ನು ಕೊಡ್ತೇವೆ.
ಶ್ರೀಕಾಂತ್ ಸರ್, ಪ್ರಮುಖವಾಗಿ ಏನು ಜೈಪುರದ ಕಸ ವಿಲೇವಾರಿ ಘಟಕದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಅವರು ಒಂದು ರೀತಿಯಲ್ಲಿ ಜಿದ್ದಿಗೆ ಬಿದ್ದು ರಾಜಕೀಯ ಮಾಡ್ತಾ ಇದ್ದೀರಾ ಅಂತ?
ಅಲ್ಲ, ನಮಗೆ ಜಿದ್ ನಮಗೆ ಜಿದ್ದಿಲ್ಲ. ನಮ್ಮ ಬಿ ಜೆ ಪಿಯವರಿಗೆ ಜಿದ್ದು
ಅಂದ್ರೆ ಎಲ್ಲೋ ಒಂದ್ ಕಡೆ ವೈಯಕ್ತಿಕ ಪ್ರತಿಷ್ಠೆ ಆಗ್ತಾ ಹೊಂಟಿದ್ದೀರಾ ಅಂತ. ಒಬ್ರು ಜೈಪುರ ಪಟ್ಟಣ ಅಲ್ಲೆಲ್ಲೋ ಕಸ ವಿಲೇವಾರಿ ಘಟಕ ಅಲ್ಲಿ ಹಾಕಿ ಅನ್ನೋದು, ಇನ್ನೊಬ್ರು ಗುಬ್ಬಿ ಬೈಲಲ್ಲಿ ಹಾಕಿ ಅನ್ನುವಂಥದ್ದು. ಎಲ್ಲೋ ನೋಡಿದ್ರೆ ಇವೆರಡೂ ಪಕ್ಷದಲ್ಲಿ ಏನು ಮುಖಂಡರುಗಳ ನಡುವಿನ ವೈಯಕ್ತಿಕ ಏನು ಈ ಭಿನ್ನಾಭಿಪ್ರಾಯಗಳು ಕಸ ವಿಲೇವಾರಿ ಘಟಕದಲ್ಲೂ ರಾಜಕೀಯ ಮಾಡೋಕ್ಕೆ ಕಾರಣವಾಗ್ತಾ ಇದೆಯಾ ಅಂತ.
ಆ ಥರ ನಮ್ಮಲ್ಲೇನಿಲ್ಲ, ನಾವು ಬಿ ಜೆ ಪಿಯವರು ಆ ರೀತಿ ಏನಿಲ್ಲ, ನಮಗೆ ಹಾಕ್ಲಿಕ್ಕೆ ಜಾಗ ಇಲ್ಲ. ಈಗ ಅಲ್ಲಿ ನೂರ ಹದಿನೈದನೇ ಸರ್ವೆ ನಂಬರಲ್ಲಿ ಎರಡು ಎಕರೆ ನಾವು ಸ್ಯಾಂಕ್ಷನ್ ಆಗಿದ್ದ ಜಾಗದಲ್ಲಿ ಕೋರ್ಟಲ್ಲಿ ನಡೀತಾ ಇದೆ. ಆ ಕೋರ್ಟಲ್ಲಿ ನಡೀತಾ ಇರ್ಬೇಕಾದ್ರೆ ನಮಗೆ ಹಾಕ್ಲಿಕ್ಕೆ ಬೇರೆ ಕಡೆ ಜಾಗ ಇಲ್ಲ. ನಮಗೆ ಹಿಂದೆನಿಂದ ಒಂದು ಐವತ್ತು ವರ್ಷ ಅರವತ್ತು ವರ್ಷದಿಂದ ಹಾಕೊಂಬಂದಂಥ ಜಾಗದಲ್ಲಿ ಕಸ ಘಟಕವನ್ನು ಮಾಡ್ತಾ ಇದ್ದೀವಿ. ಈಗ ಅಲ್ಲಿ ಹಾಕ್ತಾ ಇದ್ವಿ, ಸ್ವಚ್ಛತವಾಗಿ ಹಾಕ್ತಾ ಇದ್ವಿ. ಆದ್ದರಿಂದ ಯಾವುದೇ ಸಮಸ್ಯೆ ಜನಗಳಿಗೆ ಸಮಸ್ಯೆ ಆಗದೇ ರೀತಿಯಲ್ಲಿ ಹಾಕ್ತಾ ಇದ್ದೀವಿ. ಅವರಿಗೆ ಇನ್ನು ಕಾಂಗ್ರೆಸ್ನವ್ರಿಗೆ ಅದು ಪ್ರತಿಷ್ಠೆಯಾಗಿ ತಗೊಂಡಿರ್ಬೋದು. ಆ ಪ್ರತಿಷ್ಠೆಯಾಗಿ ತಗೊಂಡಿದ್ದಕ್ಕೆ ಅವರು ಅಕ್ರಮವಾಗಿ ರೆಕಾರ್ಡ್ ಮಾಡಿರೋದು. ಇವಾಗಲೂ ಅವರಿಗೆ ಪ್ರತಿಷ್ಠೆ ಆಗೇ ಇದೆ. ಅದು ನಾವು ಏನೇ ಆದ್ರೂ ಗುಬ್ಬಿ ಬೈಲಲ್ಲೇ ಕಸ ಹಾಕಿಸ್ಬೇಕು ಅನ್ನೋದು ಅವರ ಪ್ರತಿಷ್ಠೆ ಆಗಿದೆ. ಅವರು ಅದಕ್ಕೋಸ್ಕರ ಅವರು ಹೋರಾಡ್ತಿದ್ದಾರೆ. ನಮ್ದೇನಿಲ್ಲ, ನಾವು ಆ ಥರದ ಜಿದ್ದಿನ ವ್ಯವಸ್ಥೆ ನಮ್ಮಲ್ಲಿಲ್ಲ, ನಾವು ಮಾಡಲ್ಲ. ಯಾರೂ ಜಿದ್ದಿನ ವ್ಯವಸ್ಥೆ ನಾವು ಮಾಡ್ತಾ ಇಲ್ಲ ನಮ್ಮ ಬಿ ಜೆ ಪಿಯವರು.
ಶ್ರೀನಿವಾಸ್ ಸರ್, ಪ್ರಮುಖವಾಗಿ ಆ ಜೈಪುರ ಪಂಚಾಯತಿಯಲ್ಲಿ ಮೂರು ಸಮಸ್ಯೆಗಳಿರೋದು. ಒಂದು ಕಸ ವಿಲೇವಾರಿ ಘಟಕ, ಇನ್ನೊಂದು ಪ್ರಮುಖವಾಗಿ ಕಂಡುಬರ್ತಿದ್ದು ನೀವು ಟ್ಯಾಕ್ಸ್ನ ವಿಚಾರ. ಟ್ಯಾಕ್ಸ್ನ ವಿಚಾರದಲ್ಲಿ ಜೈಪುರದಲ್ಲಿ ಯಾವ ರೀತಿ ರಾದಾಂತಗಳಾಯ್ತು ನೋಡಿದ್ದೇವೆ. ಜೈಪುರ ಪಟ್ಟಣದಲ್ಲಿ ಪ್ರತಿಭಟನೆಗಳಾಗತ್ತೆ, ರಸ್ತೆ ಬಂಧನ ಮಾಡ್ತಾರೆ, ನಂತರ ನಿಮ್ಮ ಪ ಏನು ಗ್ರಾಮ ಪಂಚಾಯತಿ ಎದುರುಗಡೆ ಜ ಗ್ರಾಮ ಪಂಚಾಯತಿ ಆವರಣದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾರೆ. ಅಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ರಾಜಕೀಯ ಶುರು ಆಗುತ್ತೆ. ಅಲ್ಲಿ ಕೂಡ ಗಲಾಟೆ ಪ್ರತಿಭಟನೆ ದಿನ ಕೂಡ ಏನು ಅಲ್ಲಿ ಉದ್ದೇಶ ಹೊರತು ಬೇರೆ ಏನು ವಿಚಾರಗಳು ನಡೆಯುವಂಥದ್ದು ಸನ್ನಿವೇಶಗಳು ಕೂಡ ಒಂದು ಬರುತ್ತೆ. ಆ ಒಂದು ಸ್ಥಳದಲ್ಲಿ ಶ್ರೀನಿವಾಸ್ ಕೂಡ ಇದ್ರು. ಶ್ರೀನಿವಾಸ್ ಕೂಡ ಹೆಚ್ಚು ಅಗ್ರೆಸಿವ್ ಆಗ್ತಾರೆ. ನೀವು ಕೂಡ ಒಬ್ಬ ವ್ಯಕ್ತಿಯ ಮೇಲೆ ಭಾಷಣ ಮಾಡಿದ ಸಂದರ್ಭದಲ್ಲಿ ಈ ಒಬ್ಬರು ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತೀರಾ. ಯಾಕೆ ಈ ಟ್ಯಾಕ್ಸ್ನ ವಿಚಾರದಲ್ಲಿ ಈ ರೀತಿಯಾದ ಗೊಂದಲ ಉಂಟಾಗಿದ್ದು?
ಟ್ಯಾಕ್ಸು ಸುಮಾರು ಬಂದ್ಬಿಟ್ಟು ಅದು ಹಿಂದಿನ ಅವಧಿಯಲ್ಲೇ ಅದು ಬಂದಿದೆ, ಟ್ಯಾಕ್ಸ್ ಜಾಸ್ತಿ ಮಾಡಬೇಕು ಅಂತ. ಅದರಲ್ಲಿ ಹಿಂದಿನ ಬೋರ್ಡ್ನವರು ರೆಗ್ಯುಲೇಷನ್ ಮಾಡಿದ್ದಾರೆ, ಆದರೆ ವಸೂಲಾತಿ ಮಾಡಿಲ್ಲ, ಟ್ಯಾಕ್ಸನ್ನು ಜನಗಳಿಗೆ ಹಾಕಿಲ್ಲ.
ಓಕೆ,
ಅದು
ಅಂದ್ರೆ ಬಿಜೆಪಿ ಬೋರ್ಡ್ ಏನ್ ಬಂದಿದೆ, ಈಗ ನೀವು ಒಂದು ವಸೂಲಾತಿ ಮಾಡಲೇಬೇಕು ಟ್ಯಾಕ್ಸ್ ಅಂತ ಹೊರಟಿದ್ದೀರಾ, ಏನದು?
ಇಲ್ಲ, ಅದು ಸರ್ಕಾರದ ಆದೇಶ, ನೀವು ವಸೂಲಾತಿ ಮಾಡಲೇಬೇಕು ಅನ್ನೋದು
ಹ್ಮ್ ಅಂದ್ರೆ ತಾಲೂಕಿನ ಯಾವ ಪಂಚಾಯತಿ ಇಲ್ಲದ ಗೊಂದಲ ಜೈಪುರ ಪಂಚಾಯತಿಲಿ ಮತ್ತೆ ಯಾಕೆ?
ಈ ಎಲ್ಲ ಕಡೆ ಬಂದಿದೆ. ಆ ಎಲ್ಲ ಎಲ್ಲ ಪಂಚಾಯಿತಿಗಳಲ್ಲೂ ಟ್ಯಾಕ್ಸ್ ಜಾಸ್ತಿ ಮಾಡಬೇಕಂತ ಬಂದಿದೆ. ಕ್ಯಾ ನಮ್ಮದು ಜೈಪುರ ಅನ್ನೋದು ಹೋಬಳಿ ಹೆಡ್ ಕ್ವಾರ್ಟರ್ಸ್, ಇಲ್ಲಿ ಟೌನ್ ಲಿಮಿಟ್ ಟೈಪ್ ಇದೆ. ಇವತ್ತು ಎಲ್ಲದಕ್ಕೂ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ ನಮ್ಮಲ್ಲಿ. ಒಂದು ಸೈಟ್ ವ್ಯಾಲ್ಯೂಯೇಷನ್ ಕೂಡ ಒಂದು ಅರವತ್ತು ನಲವತ್ತು ಸೈಟಿಗೆ ಒಂದು ಒಂಬತ್ತು ಸಾವಿರ ರೂಪಾಯಿ ಸರ್ಕಾರಿ ವ್ಯಾಲ್ಯೂಯೇಷನ್ ಹಾಕ್ತಾರೆ.
ಓಕೆ,
ಆ ಟೈಪಿನಲ್ಲಿ ನಮ್ಮಲ್ಲಿಗೆ ಟ್ಯಾಕ್ಸ್ ಜಾಸ್ತಿ ಆಗಿದೆ. ಅದೇ ಗ್ರಾಮೀಣ ಪ್ರದೇಶ ಇನ್ನೂ ಯಾವುದೋ ಹಳ್ಳಿ ಪಂಚಾಯಿತಿಗಳಲ್ಲಿ ಕಮ್ಮಿ ಇದೆ. ಅವರು ಇನ್ನೂರು ಇದ್ದಲ್ಲಿ ಒಂದು ನೂರು ಮುನ್ನೂರು ಜಾ ಇನ್ನೂರು ಜಾಸ್ತಿ ಆಗಿದೆ. ನಮ್ಮಲ್ಲಿ ಆ ರೀತಿ ಇಲ್ಲ. ನಮ್ಮ ಪಂಚಾಯಿತಿ ನಮ್ಮದು ಟೌನ್ ಲಿಮಿಟ್ಸು, ಟೌನ್ ಲಿಮಿಟ್ಸಲ್ಲಿ ನಮಗೆ ಅವರು ಸರ್ಕಾರದಿಂದನೇ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ನಿಮ್ಗೆ ಅವಾಗ ತೋರಿಸಿದೆ ಅಂತ ಕಾಣಿಸುತ್ತೆ, ದಾಖಲಾತಿ ಇದೆ, ಯಾರ್ಯಾರಿಗೆ ಎಷ್ಟೆಷ್ಟು ಅನ್ನೋದು ಸರ್ಕಾರ ಕಳಿಸಿದಂಥ ದಾಖಲಾತಿ ಇದೆ ನಮ್ಮ ಹತ್ರ. ಆ ದಾಖಲಾತಿ ನನ್ನ ಹತ್ರನೂ ಕೂಡ ತಗೊಂಡಿದ್ದೀನಿ, ನನ್ನ ಹತ್ರ ಇದೆ. ಯಾವ ಏರಿಯಾಕ್ಕೆ ಎಷ್ಟೆಷ್ಟು ಅಡಿಗೆ ಚದರಕ್ಕೆ ಅಡಿಗೆ ಎಷ್ಟು ಹಾಕಬೇಕು ಅನ್ನೋದು ಸರ್ಕಾರದ ಗೈಡೆನ್ಸ್ ಮುಖಾಂತರನೇ ಮಾಡಿದ್ದಾರೆ ಬಿಟ್ಟರೆ ನಮ್ಮದೇನೂ ಇಲ್ಲ.
ನಮ್ಮ ಪಾತ್ರ ಏನೂ ಇಲ್ಲ. ಅವತ್ತಿನ ದಿವಸ ನೀವಿದ್ರಿ, ಸಿ ಒ ಬಂದಿದ್ದರು, ಆಮೇಲೆ ಇ ಒ ಬಂದಿದ್ದರು, ಎಮ್ ಶಾಸಕರು ಕೂಡ ಬಂದಿದ್ದರು.
ಶಾಸಕರು ಕೂಡ ಬಂದಿದ್ರು.
ಅವತ್ತು ಕೂಡ ಅವರು ಅದನ್ನೇ ಪ್ರಸ್ತಾಪ ಮಾಡಿದ್ರು, ಯಾವುದೇ ಕಾರಣಕ್ಕೂ ನಿಮ್ಮ ಪಂಚಾಯಿತಿ ಅವರಿಗೆ ಹಕ್ಕು ಇಲ್ಲ, ಅದನ್ನು ಬದಲಾಯಿಸೋ ಹಕ್ಕಿಲ್ಲ, ಕಮ್ಮಿ ಮಾಡೋ ಹಕ್ಕು ಇಲ್ಲ.
ನಿಮ್ಮ ಒಂದು ವಾರ್ಡ್ನ ನಿಮಗೆ ಹಾಕಿರುವಂಥ ಮತದಾರರಿಗಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಜೈಪುರ ಗ್ರಾಮ ಪಂಚಾಯಿತಿಯವರಿಗೆ ಏನು ಹೇಳಕ್ ಬಯಸ್ತೀರಾ?
ಅದು ಗ್ರಾಮ ಗ್ರಾಮ ಪ ಜೈಪುರ ಗ್ರಾಮ ಪಂಚಾಯಿತಿ ಹಾಗೂ ನನ್ನ ವಾರ್ಡಿನಲ್ಲಿ, ನಮ್ಮ ವಾರ್ಡು ಕಟ್ಟೆಮನೆ ಮತ್ತು ಗುಬ್ಬಿಬೈಲು ನಮ್ಮ ವಾರ್ಡು ಆಗಿರುತ್ತೆ. ಆ ವಾರ್ಡಿಗೆ ಮೂಲಭೂತ ಸೌಕರ್ಯಗಳನ್ನು ಪ್ರತಿಯೊಂದನ್ನು ನಾವು ಕೈಲಾಗಿರೋಂಥ ನಮ್ಮ ಆತ್ಮಪೂರ್ವಕವಾಗಿ ನಾವು ಅಭಿವೃದ್ಧಿಯನ್ನು ಪಡಿಸ್ತಾ ಇದ್ದೀವಿ, ಪಡಿಸ್ತೀವಿ ಅನ್ನೋದನ್ನು ನಾವು ಹೇಳ್ತೀವಿ. ಇನ್ನೊಂದು, ನಮ್ಮ ಗುಬ್ಬಿಬೈಲು ಸ್ನೇಹಿತರು ಒಂದು ಮಾತು ಹೇಳಿದರು ಅವತ್ತು ನಿಮ್ಮ ಮೀಡಿಯಾದಲ್ಲಿ, ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ ಅಂತ. ಆದರೆ ಯಾ ನಾವು ಕೊಟ್ಟಿದ್ದೀವಿ, ನಾವು ಪಂಚಾಯಿತಿಯವರಾಗಿ, ನಮ್ಮ ಬಿ ಜೆ ಪಿಯವರಾಗಿ ನಾವು ಕೊಟ್ಟಿರೋ ಕೆಲಸಗಳನ್ನ ನಾವು ನಿಮಗೆ ಒಂದೊಂದಾಗಿ ಹೇಳಬೇಕಾಗುತ್ತೆ. ಹಿಂದೆ ಜೂರಜಣ್ಣ ಸಚಿವರಾದಾಗ, ಅಲ್ಲ ಶಾಸಕ, ಮೊದಲ ಎರಡನೇ ಬಾರಿ ಶಾಸಕರಾದಾಗ ಇಪ್ಪತ್ತೈದು ಲಕ್ಷ ಕೊಟ್ಟರು, ಕಾಂಕ್ರೀಟ್ ರಸ್ತೆ ಕಣ್ಣ ಮಾಡೋದು, ಕಾಂಕ್ರೀಟು ರಸ್ತೆ ಮಾಡಿದರು, ಸಿ ಸಿ ರೋಡ್. ಆ ನಂತರದಲ್ಲಿ ನಾವು ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆಗಳನ್ನು ಮಾಡಿದ್ದೀವಿ, ಟ್ಯಾಂಕ್ ಮಾಡಿದ್ದೀವಿ. ಮೊದಲು ಅಲ್ಲಿ ಏನೂ ಇರಲಿಲ್ಲ, ಮೂರ ನಾಲ್ಕು ಮನೆ ಇತ್ತು. ಅಂಥದ್ದಲ್ಲಿ ಇವಾಗ ಅರವತ್ತೆಪ್ಪತ್ತು ಮನೆಗಳಿದೆ. ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಇನ್ನೂ ಹಲವಾರು ಅವರಿಗೆ ಮೂಲಭೂತ ಸೌಕರ್ಯ ಪ್ರತಿಯೊಂದು ಟಾಯ್ಲೆಟ್ ಆಗಿರ್ಬೋದು, ಮನೆಗಳಾಗಿರ್ಬೋದು, ಪ್ರತಿಯೊಂದು ಕೊಟ್ಟಿದ್ದೀವಿ. ಇನ್ನು ಕೊಡಬೇಕಾಗಿರೋದು ಏನಂದರೆ, ಅಲ್ಲಿ ಲೇಔಟ್ ಒಳಗೆ ಹಿಂದೆ ಯಾರಿಗೆ ಲೇಔಟ್ ಆಗಿತ್ತ ಅವ್ರು ಕೂತಿಲ್ಲ, ಅಲ್ಲಿ ಬೇರೆಯವ್ರು ಬಂದು ಕೂತರು.
ಓಕೆ ಓಕೆ ಹ್ಮ್ ಹ್ಮ್
ಹಾಗಾಗಿಂದ ಅವ್ರಿಗೆ ಸಾಗುವಳಿ ಚೀಟಿ ಇಲ್ಲ ಇಲ್ಲಾಗಿದೆ. ಆ ಸಾಗುವಳಿ ಚೀಟಿ ಕೊಡೋದಕ್ಕೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಸರ್ವೆಗಳು ಮಾಡಿಸ್ತಾ ಇದ್ದೀವಿ, ಕೊಡಬೇಕನ್ನೋ ಉದ್ದೇಶ ನಮಗಿದೆ, ಅದನ್ನು ಮಾಡಿದ್ದೀವಿ. ಮತ್ತು ಕುಡಿಯೋ ನೀರಿಗೆ ಸ್ವಲ್ಪ ಹೊಳೆಯಿಂದ ಕೊಡ್ತಾ ಇದ್ವಿ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ, ಇನ್ನೊಂದು ಒಂದೂವರೆ ಎರಡು ತಿಂಗಳಲ್ಲಿ ಚುನಾವಣೆ ಬರ್ತಾ ಇರುವಂಥದ್ದು. ಹೇಗಿದೆ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಯಾವ ರೀತಿಯಾಗಿ ತಯಾರಿ ನಡೀತಾ ಇದೆ?
ತಯಾರಿ ಇನ್ನೂ ಆರಂಭದಲ್ಲಿದೆ. ಇನ್ನೂ ಮೀಟಿಂಗ್ಗಳು ಆಗಬೇಕು. ನಮ್ಮ ಮುಖಂಡರುಗಳೆಲ್ಲ ಬಂದು ಮೀಟಿಂಗ್ ಗೀಟಿಂಗ್ ಮಾಡಿ ಅದು ಯಾರು ಕ್ಯಾಂಡಿಡೇಟು, ಯಾವ ಕೆಟಗರಿ ಅನ್ನೋದನ್ನು ಇನ್ನೂ ಸರಿಯಾದ ರೀತಿಯಲ್ಲಿ ಕನ್ಫರ್ಮ್ ಆಗಿಲ್ಲ. ಆದ ನಂತರದಲ್ಲಿ ನಾವು ಅದನ್ನು ಎಚ್ಚೆತ್ಕೊಳ್ತೀವಿ, ನಾವು ಚುನಾವಣೆ ಮಾಡ್ತೀವಿ.
ಓಕೆ,
ಪ್ರಯತ್ನ ಮಾಡಿ ಗೆಲ್ಲಿಸೋವಂಥ ನಮ್ಮ ಕ್ಯಾಂಡಿಡೇಟ್ಗಳನ್ನ ಗೆಲ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಯಾರೇ ಆದರೂ ನಿಮ್ಮ ಬೆಂಬಲ ಇದೆಯಾ
ಯಾರೇ ಆದ್ರೂ ನಮ್ಮ ಬೆಂಬಲ ಇದೆ, ನಾವು ಅವರಿಗೆ ವೋಟ್ ಕೊಡಿಸೋ ಪ್ರಯತ್ನ ಮಾಡ್ತೀವಿ.
ಶ್ರೀನಿವಾಸ್ ಸರ್? ಇನ್ನು ನಿಮ್ಮ ಅವಧಿ ಒಂದು ಕಾಲು ವರ್ಷ ಇರುವಂಥದ್ದು. ಈ ಸಂದರ್ಭದಲ್ಲಿ ಈ ಒಂದು ಕಾಲು ವರ್ಷದಲ್ಲಿ ಜೈಪುರ ಜನತೆ, ಜೈಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲರೂ ನಿಮ್ಮ ವಾರ್ಡ್ನ ಸಾರ್ವಜನಿಕರು, ಮತದಾರರು ಏನ್ ನಿರೀಕ್ಷೆ ಮಾಡಬಹುದು ಈ ಬಿಜೆಪಿ ಬೋರ್ಡಿಂದ?
ಬಿ ಜೆ ಪಿ ಬೋರ್ಡಿಂದ ಈ ನಮ್ಮ ಬೋರ್ಡಲ್ಲಿ ಹಿಂದೆ ನಿಮಗೆ ಗೊತ್ತಿರೋ ಹಾಗೆ, ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಹಿಂದೆ ನಮ್ಮ ಪಂಚಾಯತಿ ಆಫೀಸಿಗೆ ಬರ್ಬೇಕಾದ್ರೆ ದುಡ್ಡಿಲ್ಲದೆ ಬರೋ ಪರಿಸ್ಥಿತಿ ಇರಲಿಲ್ಲ.
ಓಕೆ
ಅಲ್ಲಿ ದುಡ್ಡು ಬ ಕೊಟ್ಟೇ ಕೆಲಸ ಆಗಬೇಕಿತ್ತು. ದುಡ್ಡು ಕೊಡಲಿಲ್ಲ ಅಂದರೆ ಈ ಸ್ವತ್ತಾಗಿರ್ಬೋದು, ಇನ್ನೊಂದು ಯಾವುದೇ ಒಂದು ಕೆಲಸ ಆಗಲಿ ದುಡ್ಡಿಲ್ಲದೆ ಕೆಲಸ ಆಗ್ತಿರಲಿಲ್ಲ. ನಮ್ಮ ಬೋರ್ಡ್ ಬಂದ ನಂತರದಲ್ಲಿ ನಾವು ಮೊದಲೇ ಮೀಟಿಂಗಲ್ಲೇ ನಾವು ಪ್ರತಿಯೊಬ್ಬ ಅಧಿಕಾರಿಯಾಗಿರ್ಬೋದು, ಸಿಬ್ಬಂದಿಗಳೇ ಆಗಿರ್ಬೋದು, ಹಣದ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಇಲ್ಲ. ಬರೀ ನೀವು ಕೆಲಸ ಮಾಡಿಕೊಡ್ಬೇಕು. ನೀವು ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಮಾತ್ರ ನಡೀಲಿಕ್ಕೆ ನಾವು ಬಿಡೋದಿಲ್ಲ ಅನ್ನೋದನ್ನು ನಾವು ಒಮ್ಮತದಿಂದ ನಾವು ಇದು ಮಾಡಿ ನಿರ್ಣಯ ಮಾಡಿದ್ವಿ. ಅದೇ ರೀತಿ ಒಳ್ಳೆ ರೀತಿಲಿ ನಡ್ಕೊಂಡು ಬರ್ತಾ ಇದ್ದೀವಿ. ಈ ಅದನ್ನು ಕೆಲವ್ರಿಗೆ ಸಹಿಸೋಕ್ಕಾಗದೇ ಇರ್ಬೋದು, ಅವ್ರು ಏನೇನೋ ಪ್ರಚಾರಗಳು ಮಾಡ್ಬೋದು. ಆದರೆ ಉದಾಹರಣೆಗೆ ನೀವು ಇಂಥವ್ರು ದುಡ್ಡು ತಗೊಂಡಿದ್ದಾರೆ ಅಂತ ಯಾವುದೇ ಅಧ್ಯಕ್ಷರು ಕೂಡ ತಾಣ್ತಾ ಇಲ್ಲ, ಯಾವ ಸದಸ್ಯರು ಕೂಡ ಇವತ್ತು ಒಬ್ಬ ಬಡವನ ಹತ್ರ ಈ ಸ್ವತ್ತಿಗಾಗಲಿ ಇನ್ನೊಂದು ಸಣ್ಣ ಪುಟ್ಟ ಕೆಲಸಗಳಿಗಾಗಲಿ ತಗೊಂಡಿದ್ದು ನನಗೆ ಮಾಹಿತಿನೇ ಇಲ್ಲ. ಯಾರಾದಿದ್ದರೆ ಹೇಳಿ. ಅದು ಆ ರೀತಿಯಲ್ಲಿ ಮಾಡ್ಕೊಬಂದಿದ್ವಿ. ಇನ್ನೂ ಮುಂದೆನೂ ಕೂಡ ಅದೇ ರೀತಿ ನಮಗೆ ಏನು ಅನುದಾನ ಬರುತ್ತೋ ಅದರಲ್ಲಿ ಅಭಿವೃದ್ಧಿ ಮಾಡಿ ತೋರಿಸ್ತೀವಿ. ಮೂಲಭೂತ ಸೌಕರ್ಯಗಳನ್ನು ಚರಂಡಿ ಆಗಿರ್ಬೋದು ಅಥವಾ ಕರೆಂಟ್ ಆಗಿರ್ಬೋದು, ಯಾವುದೇ ಒಂದು ಮೂಲಭೂತ ಸೌಕರ್ಯಕ್ಕೆ ನಾವು ಹೆಚ್ಚಿನ ಒತ್ತು ಕೊಟ್ಟು ಕೆಲಸವನ್ನು ಮಾಡುವಂಥದ್ದು ಪ್ರಯತ್ನ ಇನ್ನೂ ಮುಂದೆನೂ ಮಾಡ್ತೀವಿ. ಆದಷ್ಟು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಅದು ಉದ್ದೇಶ ಇದೆ. ಆಮೇಲೆ ಒಂದು ಇದು ನಮಗೆ ಒಂದು ಐದು ಎಕರೆ ಒಂದು ಲೇಔಟಿಗೆ ಸ್ಕೆಚ್ ಆಗಿದೆ.
ಹ್ಮ್ ಓಕೆ.
ಇದು ತುಂಬ ವರ್ಷ ಆಯ್ತು ಸ್ಕೆಚ್ ಆಗಿ.
ಹ್ಮ್ ಹ್ಮ್
ಈ ಸ್ಕೆಚ್ ಆಗಿ ಇದನ್ನು ನಾವು ಆದಷ್ಟು ಪ್ರಯತ್ನ ಮಾಡ್ತಿದ್ದೀನಿ ಇಲ್ಲಿ ಲೇಔಟ್ ಮಾಡಬೇಕು. ಐದು ಐದು ಎಕರೆ ನಮಗೆ ಶಾಂಕ್ಷನ್ ಆಗಿದೆ. ಜೈಪುರ ದಲ್ಲಿ ತುಂಬ ಜನ ಬಾಡಿಗೆಯಲ್ಲಿ ವಾಸ ಇದ್ದಾರೆ, ಬಾಡಿಗೆ ಮನೇಲಿ ವಾಸ.
ಅಂದ್ರೆ ಫಲಾನುಭವಿಗಳಿಗೆ ಲೇಔಟ್ ಸಿಗುವ ಸಾಧ್ಯತೆ ಇದೆಯಾ?
ಹಾಂ, ಅದನ್ನು ಮಾಡಬೇಕು ಅನ್ನೋ ಉದ್ದೇಶನ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನಮಗೆ ಮೇಯ್ನಾಗಿ ನಮ್ಮ ಸರ್ಕಾರ, ಯಾವುದೇ ಸರ್ಕಾರ ಆಗಿರಲಿ, ಈಗ ಸರ್ಕಾರ ನಮಗೆಲ್ಲರಿಗೂ ಸರ್ಕಾರ, ಆ ಸರ್ಕಾರ ನಮಗೆ ಅದಕ್ಕೆ ಸಹಕರಿಸಬೇಕು. ಅವರು ಅರಣ್ಯ ಇಲಾಖೆಯಿಂದ ನಮಗೆ ಒಪಿನಿಯನ್ ಬರಬೇಕು. ಆ ಒಪಿನಿಯನ್ ಬಂತು ಅಂದರೆ ನಾವು ಪಂಚಾಯತಿಯಿಂದ ಅಮೌಂಟ್ ಇಟ್ಟು ಇದನ್ನು
ಅಂದ್ರೆ ನಿಮ್ಮ ಬೋರ್ಡಿನ ಪ್ರಮುಖ ಗುರಿ ಅಂದ್ರೆ ಈ ಒಂದು ಲೇಔಟ್ನ ಕೊಡಿಸುವಂಥದ್ದು.
ಇದು ಹಾಂ ಲೇಔಟ್ ಕೊಡಬೇಕು. ಪ್ರತಿಯೊಬ್ಬ ಮನೆ ಮನೆಯಲ್ಲಿ ಎರಡು ಮೂರು ಜನ ಮಕ್ಕಳಿದ್ದಾರೆ, ಅವ್ರು ಮದುವೆ ಆಗಿದ್ದಾರೆ, ಅವ್ರು ಬೇರೆ ಬೇರೆ ಒಂದೇ ಮನೇಲಿದ್ದಾರೆ, ಅವ್ರು ಕಷ್ಟ ಪರಿಸ್ಥಿತಿಯಲ್ಲಿದ್ದಾರೆ.
ಹ್ಮ್
ಇನ್ನು ಜಯಪುರ ಟೌನಲ್ಲಿ ತುಂಬ ಜನ ಬಾಡಿಗೆ ಮನೇಲಿದ್ದಾರೆ, ಅವರು ಭಾರಿ ವರ್ಷಗಳಿಂದ ಇದ್ದಾರೆ. ಅವರಿಗೆಲ್ಲ ಒಂದೊಂದು ಲೇಔಟ್ಗಳನ್ನ, ಮನೆಗಳನ್ನ ಕೊಡಬೇಕು, ನಿವೇಶನ ಕೊಡಬೇಕು ಅನ್ನೋದು ನಮ್ಮ ಉದ್ ಮೂಲ ಉದ್ದೇಶ.
ಓಕೆ.
ಅದು ಆಗುತ್ತಾ ಬಿಡುತ್ತೋ ಅನ್ನೋದು ಅದು ಈ ಸರ್ಕಾರದ ಮೇಲಿದೆ. ಸರ್ಕಾರ ಮನಸ್ಸು ಮಾಡಿ ನಮಗೆ ಅದನ್ನು ಒಂದು ಒಪಿನಿಯನ್ ಕೊಡಿಸಿದ್ರೆ, ಫಾರೆಸ್ಟ್ ಒಪಿನಿಯನ್ ಕೊಡಿಸಿದ್ರೆ ಮುಂದಿನ ಕೆಲಸಗಳು ನಾವು ಪ್ರಯತ್ನ ಮಾಡಿ ನಾವು ಲೇಔಟನ್ನು ಹಂಚೋ ಅಂಥ ಕೆಲಸನ ನಾವು ಮಾಡಬೇಕು ಅನ್ನೋದು ನಮ್ಮ ಗುರಿ ಇದೆ.
ಓಕೆ.
ಇದಕ್ಕೆ ಸಹಕಾರ ಕೊಡಬೇಕು ಸರ್.
ಶ್ರೀನಿವಾಸ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಗುಬ್ಬಿಬೈಲಿನ ಕಸ ವಿಲೇವಾರಿ ಘಟಕದ ಸಮಸ್ಯೆ ಆಗಿರ್ಬೋದು, ಹಾಗೆ ಟ್ಯಾಕ್ಸ್ ವಿಚಾರ, ಜೈಪುರ ಪಟ್ಟಣ ವಿಚಾರ, ಹಾಗೆ ನಿಮ್ಮ ಅವಧಿಯಲ್ಲಿ ಮಾಡಿರುವಂತಹ ಕೆಲಸಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜೈಪುರ ಗ್ರಾಮ ಪಂಚಾಯಿತಿಯ ನೀರು ನೈರ್ಮಲ್ಯ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವ ಶ್ರೀಯುತ ಕಟ್ಟೆಮನೆ ಶ್ರೀನಿವಾಸ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.